Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ತ ಸು ಶಾಮರಾಯರ ಶಿವಶರಣರ ಕಥಾರತ್ನಕೋಶ. ಪ್ರಸ್ತುತಿ ಡಾಕ್ಟರ್ ರಾಜಶೇಖರ ಜಮದಂಡಿ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ 12-6-1906ರಲ್ಲಿ ಜನಿಸಿದ ಕನ್ನಡದ ಖ್ಯಾತ ಸಾಹಿತಿಗಳಾದ ತಸು ಶಾಮರಾಯರು. ಇವರ ತಂದೆ ಸುಬ್ಬಣ್ಣ, ತಾಯಿ ಲಕ್ಷ್ಮೀದೇವಮ್ಮನವರು. ಚಿನ್ನದ ಪದಕದೊಂದಿಗೆ BA honours ತೇರ್ಗಡೆಯಾದ ಇವರು ಕುವೆಂಪು ಮಾರ್ಗದರ್ಶನದಲ್ಲಿ ಕನ್ನಡ ನಾಟಕಗಳು ಎಂಬ ಪ್ರಬಂಧ ಬರೆದು MA ಪದವಿ ಪಡೆದುಕೊಂಡವರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಸಾರಾಂಗದ ನಿರ್ದೇಶಕರಾಗಿ, ಮಹಾಗ್ರಂಥಪಾಲಕರಾಗಿ ನಿವೃತ್ತಿ ಹೊಂದಿದವರು. ವ್ಯಾಕರಣ ಕೋಶಕ್ಕೆ ಸಂಬಂಧಿಸಿದಂತೆ 5 ಗ್ರಂಥಗಳಲ್ಲದೆ ಅಜಿತ ಪುರಾಣ ಸಂಗ್ರಹ, ಅರಣ್ಯ ಪುರಾಣ ಸಂಗ್ರಹ ಎಂಬ 11 ಕವಿಗಳ ಕಾವ್ಯ ಸಂಗ್ರಹಗಳನ್ನು ಪ್ರಕಟಿಸಿದ್ದಾರೆ. ಹಾಗೆಯೇ ಕಥಾವಲ್ಲರಿ, ಮಹಾವೀರ, ಮೂರು ತಲೆಮಾರು, ಪಂಪ, ಮುದ್ದಣ್ಣ, ರತ್ನಾಕರವರ್ಣಿ ಹೀಗೆ ವ್ಯಕ್ತಿ ವಿಶೇಷ ಮತ್ತು ಮಂಕನ ಮಡದಿ ಎಂಬ ಕಾದಂಬರಿ ಬರೆದಿದ್ದಾರೆ. ಕರ್ನಾಟಕ ಶಬ್ದಾನುಶಾಸನ ಎಂಬ ಗ್ರಂಥ ವಿದ್ಯಾರ್ಥಿಗಳಿಗಾಗಿ ಸಂಪಾದಿಸಿದ್ದಲ್ಲದೆ ಶಬ್ದಮಣಿ ದರ್ಪಣ ಎಂಬ ಕನ್ನಡದ ಕೃತಿಯು ವ್ಯಾಕರಣ ಲೋಕದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ. AR ಕೃಷ್ಣಶಾಸ್ತ್ರಿಗಳ ವಚನ ಭಾರತದಿಂದ ಸ್ಫೂರ್ತಿಗೊಂಡ ಶಾಮರಾಯರು ವಚನ ರಾಮಾಯಣ ಮತ್ತು ವಚನ ಭಾಗವತ ಎಂಬ 2 ಕೃತಿಗಳನ್ನು ರಚಿಸಿದವರು. ಇವರ ಸಾಹಿತ್ಯ ಸಾಧನೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಸಾಹಿತ್ಯ ಪರಿಷತ್ತಿನ ಚಾವುಂಡರಾಯ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಇತ್ಯಾದಿ ಪ್ರಶಸ್ತಿ ಪುರಸ್ಕಾರಗಳು ಒಲಿದು ಬಂದಿವೆ. ಮೈಸೂರಿನ ತಳುಕಿನ ವೆಂಕಣ್ಣಯ್ಯ ಸ್ಮಾರಕ ಗ್ರಂಥಮಾಲೆಯ ಮೂಲಕ 1967ರಲ್ಲಿ ಪ್ರಕಟಗೊಂಡಿರುವ ಶಿವಶರಣರ ಕಥಾರತ್ನಕೋಶ ಎಂಬ ಈ ಬೃಹತ್ ಕೃತಿಯು 620 ಪುಟಗಳನ್ನೊಳಗೊಂಡಿದೆ. ಇದು ಸಂಪಾದನೆ ಮತ್ತು ಸಂಶೋಧನೆಯ ದೃಷ್ಟಿಯಿಂದ ಅಗ್ರಸ್ಥಾನ ಪಡೆದುಕೊಂಡಿದೆ. ಕಾಲು ಶತಮಾನಕ್ಕೂ ಹೆಚ್ಚಿನ ಕಾಲವನ್ನು ಈ ಕೃತಿಯ ರಚನೆಯಲ್ಲಿ ವಿನಿಯೋಗಿಸಿದ ಶಾಮರಾಯರ ಈ ಕೃತಿ ಶಿವಶರಣರ ವಿಚಾರದಲ್ಲಿ ಹೊಸ ಬೆಳಕನ್ನು ಚೆಲ್ಲುತ್ತದೆ. ವಚನಗಳು ದೊರೆಯದಿರುವ ವಚನಕಾರರ ಹೆಸರುಗಳನ್ನು ಉಲ್ಲೇಖಿಸಿರುವುದು, ಹೊಸ ವಚನಕಾರರ ಅಂಕಿತಗಳನ್ನು ಸೂಚಿಸುವುದು ಇತ್ಯಾದಿಗಳ ಮೂಲಕ ವೀರಶೈವ ಕಾವ್ಯಗಳ ಕೈಪಿಡಿಯಾಗಿ ರೂಪುಗೊಳಿಸಿದ್ದಾರೆ. ಕೃತಿಯಲ್ಲಿ ಬರೀ ಕಥೆಗಳ ಸಮಾವೇಶವಾಗಿಲ್ಲ, ಶಿವಾಧಿಕ್ಯವನ್ನು ಪ್ರತಿಪಾದಿಸುವ ಹಲವು ಲೀಲೆ, ಮಹಿಮೆ, ಮಹಾತ್ಮೆ, ಋತ, ಫಲ, ಘಟನೆಗಳು ಇಲ್ಲಿವೆ. ಕೆಲವು ಹೆಸರುಗಳ ಪಟ್ಟಿ, ಪದಗಳ ಅರ್ಥ ವಿವರಣೆ ಮುಂತಾದವುಗಳನ್ನು ಇದರಲ್ಲಿ ಕಾಣಬಹುದು. 1000ದಷ್ಟು ವ್ಯಕ್ತಿ ವಿಷಯಗಳ ವಿವರಣೆಯನ್ನು ಕ್ರೋಢೀಕರಿಸಲಾಗಿದೆ. ಇವೆಲ್ಲವೂ ಕೂಡ ಶಿವಶರಣರಿಗೆ ನೇರವಾಗಿ ಸಂಬಂಧಿಸಿಲ್ಲವೆಂದು ತೋರಬಹುದು. ಆದರೆ ಶೈವ ಪುರಾಣಗಳಲ್ಲಿ, ವೀರಶೈವ ಕಾವ್ಯಗಳಲ್ಲಿ ಸಂಬಂಧಪಟ್ಟ ಕೃತಿಗಳಲ್ಲಿ ಬಂದಿರುವ ವಿಶಿಷ್ಟ ಅಂಶಗಳನ್ನು ಸಂಗ್ರಹಿಸುವ ದೃಷ್ಟಿ ಈ ಕೃತಿಯ ಸಂಕಲನಕಾರರಾದ ತ ಸು ಶಾಮರಾಯರದ್ದಾಗಿದೆ. ಈ ಕೃತಿಯಲ್ಲಿ ನೂರಾರು ವಚನಕಾರರ, ಋಷಿಗಳ, ರಾಜರ ಸ್ಥಳಪುರಾಣ ಮತ್ತು ಅಪರಿಚಿತ ವ್ಯಕ್ತಿಗಳ ವಿಶೇಷಗಳಲ್ಲದೆ ರಾಮಾಯಣ ಮಹಾಭಾರತದಲ್ಲಿರುವ ಪಾತ್ರಗಳ ಪರಿಚಯವೂ ಸಹ ಅಕಾರಾದಿಯಾಗಿ ಜೋಡಿಸಲಾಗಿದೆ. ಹಾಗಾಗಿ ಓದುಗರಿಗೆ ಆರಂಭದ ಅಕ್ಷರ ಗೊತ್ತಾದರೆ ತಕ್ಷಣ ಗುರುತಿಸುವ ಒಂದು ರೀತಿಯಲ್ಲಿ ಕನ್ನಡ ರತ್ನಕೋಶದಂತಿದೆ. ಉದಾಹರಣೆಗೆ ಚಿಕ್ಕ ಪಾರ್ವತಿ ಎಂಬಾಕೆಯ ಪರಿಚಯ. ಚಿಕ್ಕ ಪಾರ್ವತಿಯು ಶಿವನಿಗೆ 3 ಹೊತ್ತು ಪುಷ್ಪದಿಂದ ನಿವಾಳೆ ತೆಗೆಯುವ ನಿಯಮವನ್ನು ಪಾಲಿಸುತ್ತಿದ್ದಳು. ಒಮ್ಮೆ ಪುಷ್ಪ ದೊರೆಯದಿದ್ದಾಗ ತನ್ನ ತಲೆಯನ್ನೇ ಕಡಿದು ನಿವಾಳಿಸಿದಳು. ಹೀಗೆ ವಿವರಣೆಯನ್ನು ಈ ಪುಸ್ತಕದಲ್ಲಿ ಶಾಮರಾಯರು ಸಂಶೋಧನಾತ್ಮಕವಾಗಿ ವಿವರಿಸಿದ್ದಾರೆ.
ಇದುವರೆಗೆ Krithi sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ತ ಸು ಶಾಮರಾಯರ ಶಿವಶರಣರ ಕಥಾರತ್ನಕೋಶ. ಪ್ರಸ್ತುತಿ ಡಾಕ್ಟರ್ ರಾಜಶೇಖರ ಜಮದಂಡಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.